ಯಾರ ಕಾಯಕತ್ತೀವ್ರಿ ನಮ್ಮ ಸೋದರತ್ತಿ ಮಗಳ.
ಹಾ, ಅಲ್ಲ ಇವನು ಇದ್ಯಾವ್ದು ಸ್ವಾದರತ್ತಿ ಮಗಳ ದೊಡ್ಡ ಹೊಸ ಸಂಬಂಧ ಅಂತ ಇರ್ಲಿ ಬಿಡ. ಅಲ್ಲ, ನನಗ ಸುಧಾಮ ಎಲ್ಲ ಕೊಟ್ಟನಲ್ಲ, ಅದೆಲ್ಲ ಡೂಪ್ಲಿಕೇಟ್ ಇದೆ ಅಂತೇನ್ ಮತ್ತ?
ಮತ್ತ ಡೂಪ್ಲಿಕೇಟ್ ತೋರ್ಸ್ಯಾನಂತ ನಾ ಈಗ ನಂದು ಎಲ್ಲ ನಿನ್ನ ಕೈಯಾಗ ಕೊಡಾಕ ತಯಾರಾಗಿ.
ಏ, ಏನದು ನಿಂದೆಲ್ಲ ನನ್ನ ಕೈಯಾಗ ಕೊಡೋದ ಗುಲ್ಲ?
ಹಿಂಗೆ ಗಾಬರಾಗಿ ನಿಂತಿ.
ಮತ್ತೆ ಏನದು?
ಅಲ್ಲ, ನಾ ನಿನ್ನ ಕೈಯಾಗ ತಿಂಗಳ ತಿಂಗಳ ನನ್ನ ಪಗಾರ ಕೊಡಬೇಕಂತ ವಿಚಾರ ಮಾಡೀನಿ. ಹುಡುಗಿ ಬ್ಯಾರೆ ಏನೇನ ತಿಳ್ಕೊಳಕತ್ತವ್ರಿ. ಈಕಿಗೆ ಮನಗಂಡ ಅರ್ಜೆಂಟ್ ಇದ್ದಂಗ ಕಾಣ್ತೈತ್ರಿ ಈಗ.
ಅಲ್ಲ ನಿನ್ನ
ಹೊತ್ತು ಹೊಂಡಕ್ ಬಂದೈತ್ರಿ, ಚಳಿಯ ಕಡೆಯಿಂದ ಬರ್ಲಾಗತ್ತದ.
ಅಲ್ಲ, ನಂಗೇನ್ ಕಡಿಮೆ ಅದಾವ ಅಂತ ತಿಳ್ಕೊಂಡೆ ಹೆಂಗೇನ ಬಾಯ್ಗಸ್ಕೊಂಡ್ ನಿಂದ್ರಾಕ ಬ್ಯಾಡ ಅಂತ ಸುಮ್ ತಲೆ ಕೆಡ್ಸ್ಕೊಳಂಗಿಲ್ಲಪ್ಪಿ ನಾವು.
ಹಾ.
ಅಲ್ಲಲ್ಲಿ ಏನು ಅದು ನೀ ಮಾತಾಡೋದ? ಅಲ್ಲ, ಅವನು ನೀರ್ಲಿ ಬಿಡು ಅಂತ ನಾನು ಎಲ್ಲ ಕೊಡ್ತಾನ, ಮದುವೆ ಆಗ್ಬೇಕು ಅಂತ ಆಸೆ ಇಟ್ಕೊಂಡಿದ್ದೆ. ಆದ್ರ ಹಿಂಗ್ ಹೇಳಕತ್ತೆ ಅಂದ್ಮೇಲೆ ಆಯ್ತು ಹೋಗ್ಬಿಡ್ಲಿ, ನೀನೆಲ್ಲ ನಾನು ಮದುವೆ ಆಗ್ತೀನಿ, ಮನ್ಸಾರನೇ ಇಷ್ಟಪಟ್ಟಿನಿ. ನೀ ನನಗೆ ಏನ್ ಕೊಡ್ತಿ?
ಹಾ, ನಿನ್ನ ಸಲುವಾಗಿ ಬೆಳ್ಳಿ ಉಂಗುರ, ಬಂಗಾರ ಚೈನ, ಆಮೇಲೆ ಮಹಾರಾಷ್ಟ್ರ ಬ್ಯಾಂಕ್ನ ಏನ್ ಅದಾವಲ್ಲ ಅವೆಲ್ಲ ನಿಂಗ ಕೊಡ್ತೀನಿ.
ಎಲ್ಲ ಕೊಡ್ತೀಯಾ? ಫಿಕ್ಸ್ ನನ್ಗ ಇಲ್ಲ?
ಫಿಕ್ಸ.
ನೋಡ್ ಮತ್ತೆ ಈಗ ನೀನು ಹೂ ಅಂದಿ, ಇನ್ನು ಮತ್ತೆ ಇನ್ನೆಷ್ಟ್ ಕಾಯಕತ್ತಾವ ಯಾರಿಗ್ ಗೊತ್ತು?
ಅಕೌಂಟ್ದಾಗ ತಾನೇ ಟ್ರಾನ್ಸ್ಫರ್ ಹಾಕೋ.
ಹಾ, ನನಗ ಅಕೌಂಟ್ನ್ಯಾಗ ಅಷ್ಟ ಅನ್ಫೋನ್ ಮಾಡೋದು ಮರಿಬೇಡ ಮತ್ತ.
ಗ್ಯಾರಂಟಿ.
ಓಕೆ ಮಾವ, ನೀನೇ ನನ್ನ ಮುದ್ದಿನ ಜೀವ. ಮತ್ತೆ ತಡ ಹಡಿ ಒಂಬತ್ತು.
ಓಕೆ.